ಶಾಸಕರು ನಾವೆಲ್ಲ ಕಾವೇರಿ ಹೋಗಿ ಭೇಟಿ ಮಾಡಿ, ಕಾವೇರಿ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ, ವೀಕ್ಷಣೆ ಮಾಡಿ, ಕೆಲವು ಅನೇಕ ಕಾರ್ಯಕ್ರಮಗಳನ್ನ ಬಾಗಿನ ಮತ್ತು ತಮಿಳುನಾಡಿಗೆ ನೀರು ಬಿಡುಗಡೆ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಬಂದಿದ್ದೇವೆ. ಹನ್ನೊಂದನೇ ತಾರೀಕಿಂದ ಮೂವತ್ತೊಂದನೇ ತಾರೀಕುವರೆಗೂ ಎರಡು ಟಿ ಎಂ ಇಪ್ಪ ಇಪ್ಪತ್ತು ಟಿ ಎಂ ಸಿಯನ್ನ ದಿನಕ್ಕೆ ಒಂದು ಟಿ ಎಂ ಸಿ ಬಿಡಬೇಕು ಅಂತ ನಮ್ಗೆ ಆದೇಶ ಇತ್ತು. ನಾವು ಆಲ್ ಪಾರ್ಟಿ ಮೀಟಿಂಗ್ ಅನ್ನ ಕರೆದು ನಾವು ಕೆಲವು ತೀರ್ಮಾನವನ್ನ ಮಾಡ್ತೀವಿ ಅಂತ ಹೇಳಿದ್ದು. ಸೊ ಆಲ್ ಪಾರ್ಟಿ ಮೀಟಿಂಗ್ ಅನ್ನು ಕರೆದಿದ್ದು. ಸೊ ಅದಕ್ಕೆ ಅವ್ರಿಗೂ ಕೂಡ ಗೌರವ ಕೊಡಬೇಕು ಅನ್ನೋದು ತೀರ್ಮಾನ ಕೂಡ ಆಗಿತ್ತು. ಬೋರ್ಡ್ಗೂ ಕೂಡ ಮ್ಯಾನೇಜ್ಮೆಂಟ್ ಅಥಾರಿಟಿಗೆ ಅವರು ಕೂಡ ಕೊಡಬೇಕು ಅಂತ ಹೇಳಿ ತೀರ್ಮಾನ ಆಗಿತ್ತು. ಸೊ ಮಳೆರಾಯ ವರುಣ ಇಬ್ರು ನಮ್ಗೆ ಕೃಪೆಯನ್ನ ತೋರಿಸಿದ್ದಾರೆ. ತಾಯಿ ಕಾವೇರಿ ಕೂಡ ಹರಿದಿದ್ದಾಳೆ. ಸೊ ಇವತ್ತು ಈಗಾಗಲೇ ಸುಮಾರು ಮೂವತ್ತು ಟಿ ಎಂ ಸಿ ನೀರನ್ನ ಈಗಾಗಲೇ ಕಾವೇರಿ ಬಿಳುಗುಂಡಿಗೆ ಈಗಾಗಲೇ ಹರಿದಿದೆ. ನಮ್ಮ ಡ್ಯಾಮ್ಗಳು ಎಲ್ಲ ತುಂಬಿಸೋ ತುಂಬುವಂತ ಎಲ್ಲ ವ್ಯವಸ್ಥೆಗೆ ಇನ್ನೊಂದು ಎರಡು ಅಡಿ ಹತ್ತಿರದಲ್ಲಿ ಇದ್ದೇವೆ. ಈಗಾಗಲೇ ನೀರನ್ನು ಕೂಡ ನಾವು ಬಿಡ್ತಾ ಇದ್ದೇವೆ. ಈಗಾಗಲೇ ಸುಮಾರು ಐವತ್ತೊಂದು ಕ್ಯೂಸಿಕ್ ನೀರು ಇವತ್ತು ಹೋಗ್ತಾ ಇದೆ. ಐವತ್ತೊಂದು ಸಾವಿರ ಕ್ಯೂಸಿಕ್ ನೀರು ಈಗಾಗಲೇ ಹರಿತಾ ಇದೆ. ಸೊ ಇನ್ನ ಟೈಮ್ ಇದೆ. ನಾರ್ಮಲ್ ಇಯರ್ ನಲವತ್ತು ಟಿ ಎಂ ಸಿ ಬಿಡಬೇಕು. ನಲವತ್ತು ಪಾಯಿಂಟ್ ಒಂದು ನಾಲ್ಕು ಟಿ ಎಂ ಸಿ ಅಷ್ಟು ನಾವು ಬಿಡಬೇಕು. ಬಹುಶಃ ಈ ವರ್ಷ ಟಿ ಎಂ ಸಿ ನಲವತ್ತು ಟಿ ಎಂ ಸಿಯನ್ನ ನಾವು ಆ ಕಾಲದ ಮಿತಿಯಲ್ಲಿ ನಾವು ಮಾಡ್ತೇವೆ. ನಮ್ಮ ರೈತರಿಗೋಸ್ಕರ ಈಗಾಗಲೇ ಬೆಳೆಗಳನ್ನ, ಒಳ್ಳೆ ಬೆಳೆಗಳನ್ನ ಅಚ್ಚುಕಟ್ಟಾಗಿ ಅವರು ಮಾಡ್ಕೊಳ್ಳಿಕ್ಕೆ ಈಗಾಗಲೇ ನಮ್ಮ ಕೃಷಿ ಸಚಿವರು ಏನು ಬಿತ್ತನೆ ಬೇಕು, ಏನು ಗೊಬ್ಬರ ಬೇಕು, ಏನು ಔಷಧಿ ಬೇಕು, ಅದೆಲ್ಲಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ.
ಔಷಧಿ. ಶೂನ್ಯ ಬಡ್ಡಿ.
ಹಾ ಎಲ್ಲ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ.
ಸಾವಿರದ ಆರುನೂರ ಐವತ್ತು
ಒಂದು ಲಕ್ಷ ಎಪ್ಪತ್ತೊಂದು ಸಾವಿರ ರೈತರಿಗೆ ಈಗಾಗಲೇ ಬ್ಯಾಂಕ್ಗಳಲ್ಲಿ ಹಣವನ್ನು ಕೂಡ ಕೊಡ್ಲಿಕ್ಕೆ ಅವ್ರು ಏನ್ ಬೇಕೋ ಅದಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಸಾವಿರದ ಆರ್ನೂರ ಐವತ್ತೇಳು ಕೆರೆಗಳು ನಮ್ಮ ಕಾವೇರಿ ಜಲಾನಯ ಪ್ರದೇಶದಲ್ಲಿ ಇದೆ.
ಆರುನೂರ ಐವತ್ತಾರು.
ತಮಿಳುನಾಡಿಗೆ ನೀರನ್ನ ಕೊಟ್ಟು ಮಿಕ್ಕಿದ್ದು ನಮ್ಮ ಕೆರೆಗಳು ಕೂಡ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ತುಂಬಿಸ್ಲಿಕ್ಕೆ ಚಾನೆಲ್ಗಳನ್ನ ಓಪನ್ ಮಾಡ್ಲಿಕ್ಕೆ ಕೂಡ ನಾನು ನಿರ್ದೇಶನವನ್ನ ಕೊಟ್ಟಿದ್ದೇನೆ. ಸೊ ಆ ನೀರು ಅವ್ರಿಗೂ ಕೊಡ್ತೇವೆ, ನಮ್ಮ ಕೆರೆಗಳನ್ನು ಕೂಡ ನಾವು ತುಂಬಿಸ್ಕೊಳ್ಳಿಕ್ಕೆ ನಾವು ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ.